ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ನಮಸ್ಕಾರ ವೀಕ್ಷಕ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವರ್ಷಕ್ಕೊಂದ್ಸಲ ಬರುವಂಥ ಈ ಗುರುಪೂರ್ಣಿಮೆಯನ್ನು ಸಂಭ್ರಮದಿಂದ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡುವಂಥ ಸಂಪ್ರದಾಯ ನಮ್ಮಲ್ಲಿ ಬಂದಿದೆ ಅಂತಂದರೆ ಅದು ನಮ್ಮೆಲ್ಲರ ಸೌಭಾಗ್ಯ. ಅದರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ.
ವಂದೇಹಂ ಮಂಗಳಾತ್ಮಾನಂ ಭಾಸ್ವಂತಂ ವೇದವಿಗ್ರಹಂ ಯಾಜ್ಞವಲ್ಕ್ಯಂ ಮುನಿಶ್ರೇಷ್ಠಂ ಜಿಷ್ಣುಂ ಹರಿಹರಪ್ರಭಂ ಜಿತೇಂದ್ರಿಯಂ ಜಿತಕ್ರೋಧಂ ಸದಾ ಧ್ಯಾನಪಾರಾಯಣಂ ಆನಂದನಿಲಯಂ ವಂದೇ ಯೋಗಾನಂದಂ ಮುನೀಶ್ವರಂ ವೇದಾಂತವೇದ್ಯಂ ಸಕಲಾಗಮಗ್ನಂ ದಯಾಸುಧಾಸಿಂಧುಂ ಅನಂತರೂಪಂ ಶ್ರೀ ಯಾಜ್ಞವಲ್ಕ್ಯಂ ಪರಿಪೂರ್ಣಚಂದ್ರಂ ಶ್ರೀಮದ್ಗುರುಂ ನಿತ್ಯಂ ಅಹಂ ನಮಾಮಿ.
ಈ ಗುರುಪೂರ್ಣಿಮೆಯ ದಿನ ಶ್ರೀ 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 ಯೋಗೀಶ್ವರ ಯಾಜ್ಞವಲ್ಕ್ಯ ಮಹಾರಾಜರಿಗೆ ಷೋಡಶೋಪಚಾರ ಪೂಜೆಯೊಂದಿಗೆ ನಮ್ಮ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ಹೃದಯ ಮಂಟಪದಲ್ಲಿ ಸರ್ವಾಭರಣದಿಂದ ಪುರಂದರ ವಿಠಲನ ತೋರಿದನೆ. ಸರ್ವಾಭರಣದಿಂದ ಪುರಂದರ ವಿಠಲನ ತೋರಿದನೆ. ಏನ ಪೆಡಲಿ ತಂಗಿ ತಿಮ್ಮಯ್ಯನ ಪಾದವನ್ನು ಕಂಡೆ, ಕನಸು ಕಂಡೇನೆ ಮನದಲ್ಲಿ.
ಈ ಒಂದು ಗುರುಪೂರ್ಣಿಮೆಯ ಕಾರ್ಯಕ್ರಮ ಶ್ರೀ ಶುಕ್ಲ ಯಜುರ್ವೇದ ಕಾಣ್ವ ಶಾಖಾ ಸೇವಾ ಟ್ರಸ್ಟ್ ಇವರ ಆಶ್ರಯದಲ್ಲಿ ಶ್ರೀ ಮೈತ್ರೇಯಿ ಮಹಿಳಾ ಮಂಡಳಿ ಹಾಗೂ ಶ್ರೀ ಕಾಣ್ವ ಶಾಖಾ ಯುವ ಸೇವಾ ಸಮಿತಿಯವರ ಒಂದು ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗುತ್ತೆ.
ದ್ವೈಪಾಯನರು ಒಂದು ಕನ್ಯೆಯಿಂದ ಹುಟ್ಟಿದ್ರು ಎಂಬುದಕ್ಕಾಗಿ ಅವರಿಗೆ ಕಾನೀನಹ ಅಂತಕ್ಕಂಥ ಇನ್ನೊಂದು ಹೆಸರು ಇದೆ. ಅವರು ಬದರಿ ವೃಕ್ಷದ ಕೆಳಗಡೆ ಇದ್ರು ಎಂಬುದಕ್ಕಾಗಿ ಆ ಕೃಷ್ಣ ದ್ವೈಪಾಯನರು ನಮಗೆ ನಮಗೆ ಎಷ್ಟು ದೊಡ್ಡ ಉಪಕಾರವನ್ನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಧರ್ಮ ಹೀಗೆ ನಿಂತಿರೋದಕ್ಕೆ ಕಾರಣ ವ್ಯಾಸರು ಹಾಗೂ ಶಂಕರರು. ಇವರಿಬ್ಬರು ಇಲ್ಲದೆ ಹೋಗಿದ್ರೆ ನಾವು ಇಂದು ಈ ರೀತಿ ಇಲ್ಲಿ ಕೂತು ಇದ್ರ ಬಗ್ಗೆ ಮಾತಾಡೋದಕ್ಕೂ ಆಗ್ತಾ ಇರಲಿಲ್ಲ. ನೀವು ಚೆನ್ನಾಗಿ ಇದನ್ನ ಅರ್ಥ ಮಾಡ್ಕೊಳ್ಬೇಕು.
ಈ ಗುರುಪೂರ್ಣಿಮೆ ಕಾರ್ಯಕ್ರಮ ಸಪ್ತಗಿರಿ ಸಮುದಾಯ ಭವನದಲ್ಲಿ, ಅಂದರೆ ಅರಿಶಿನಕುಂಟೆ, ನೆಲಮಂಗಲ ತಾಲೂಕು, ಇಲ್ಲಿ ಪ್ರತಿ ವರ್ಷ ಈ ಗುರುಪೂರ್ಣಿಮೆಯನ್ನು ಮಾಡಿರ್ತಾರೆ. ಈ ಗುರು ಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಇದು ಹನ್ನೊಂದನೇ ವರ್ಷದ ಗುರುಪೂರ್ಣಿಮೆ ಕಾರ್ಯಕ್ರಮ ಆಗಿದ್ದು, ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ಸನ್ಮಾನವನ್ನು ಮಾಡಲಾಗುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಕೊಡಲಾಗುತ್ತೆ. ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ ನಮ್ಮ ಯೋಗ್ ಯೋಗೀಶ್ವರ ಯಾಜ್ಞವಲ್ಕ್ಯ ಮಹರ್ಷಿಗಳಿಗೆ ಷೋಡಶೋಪಚಾರ ಪೂಜೆ, ಅದಾದ ನಂತರ ಮೈತ್ರೇಯಿ ಮಹಿಳಾ ಮಂಡಳಿ ವತಿಯಿಂದ ಭಜನೆ, ಹಾಗೆ ರಶ್ಮಿ ನಟರಾಜ್ ಹಾಗೂ ರಕ್ಷಾ ನಟರಾಜ್ ಕುಮಾರಿ ಇವರ ವತಿಯಿಂದ ಒಂದು ಸಂಗೀತ ಕಾರ್ಯಕ್ರಮ ಕೂಡ ಇತ್ತು. ಇದಾದ ನಂತರ ನಮ್ಮ ಗುರುಗಳು ಈಗ ಮಾತಾಡಿದ್ರಲ್ಲ, ಅವರು ಶ್ರೀ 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 ಮುರಳೀಧರ್ ಶರ್ಮಾ, ಇವರು ಪ್ರೊಫೆಸರ್ ಕೂಡ ಆಗಿದ್ದಾರೆ, ಸಂಸ್ಕೃತ ವಿಭಾಗ ಮುಖ್ಯಸ್ಥರು, ಶೇಷಾದ್ರಿಪುರಂ ಕಾಲೇಜು, ಬೆಂಗಳೂರು ಇಲ್ಲಿ. ಹಾಗೆ ಈ ಒಂದು ವೇದಿಕೆಯಲ್ಲಿ ಶ್ರೀ ವಿ ಶ್ರೀನಿವಾಸ ಮೂರ್ತಿಯವರ ಅಧ್ಯಕ್ಷತೆ ಇರುತ್ತೆ. ಹಾಗೆ ಸನ್ಮಾನಿತರಾದಂಥ ಶ್ರೀಮತಿ ಉಷಾ ಸುರೇಶ್ ಬಾಬುರವರು ನಿವೃತ್ತ ಶಿಕ್ಷಕಿ ಹಾಗೂ ಶ್ರೀ ಡಿ ಎಚ್ ವಸಂತಕುಮಾರಿ ಜಗದೀಶ್ರವರು, ಇವರು ಕೂಡ ನಿವೃತ್ತ ಶಿಕ್ಷಕಿ. ಹಾಗೆ ವಿಶೇಷ ಸನ್ಮಾನವನ್ನು ಡಾಕ್ಟರ್ ಶ್ರೀಮತಿ ಮೇಘನಾ ಸತ್ಯಪ್ರಕಾಶ್, M B B S, Kaveri Nagar, Nelamangala, ಇವರಿಗೆಲ್ಲ ಒಂದು ಈ ಒಂದು ಗುರುಪೂರ್ಣಿಮೆಯ ದಿನದಂದ ಇವ್ರನ್ನ ಇವರ ಪ್ರತಿಭೆಗಳಿಗೆ, ಇವರ ಸಾಧನೆಗಳಿಗೆ ಮೆಚ್ಚಿ, ಅದರಲ್ಲೂ ಮುಖ್ಯವಾಗಿ ಶಿಕ್ಷಕರನ್ನು, ಈ ವೈದ್ಯರನ್ನು ಸ್ಮರಿಸಬೇಕಂತ ಹೇಳಿ ಇಲ್ಲಿ ಒಂದು ಅವರಿಗೆ ಗೌರವ ಸಮರ್ಪಣೆಯನ್ನು, ಸನ್ಮಾನವನ್ನು ಕೂಡ ಮಾಡಲಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಶ್ರೀ ಮುರಳೀಧರ್ ಶರ್ಮಾ ಅವರು ಎಂಥ ಅದ್ಭುತವಾದ ಒಂದು ಪ್ರವಚನವನ್ನು ಕೊಟ್ಟರು ಅಂತ ಹೇಳಿದ್ರೆ, ನಿಜಕ್ಕೂ ಅದನ್ನು ಕೇಳಿದವರು ನಾವು ನಿಜವಾಗ್ಲೂ ಧನ್ಯರ. ಯಾಕೆಂತಂದರೆ ಇವರ ಒಂದು ವಾಕ್ಚಾತುರ್ಯ, ಪ್ರಸಿದ್ಧ ವಾಗ್ಮಿಗಳು, ವಿಚಾರವಾದಿಗಳು, ಚಿಂತಕರು, ಹಾಗೆ ಸಂಶೋಧನಾಕಾರರು ಕೂಡ ಹಲವಾರು ವಿಚಾರಗಳನ್ನ ಸಂಶೋಧನೆಯನ್ನು ಮಾಡಿ, ಆಳವಾಗಿ ಅಧ್ಯಯನವನ್ನು ಮಾಡಿ ಅದನ್ನು ದೊಡ್ಡ ಪ್ರವಚನಗಳನ್ನು ಕೊಟ್ಟಿರ್ತಾರೆ. ಇವರು ಸೊ ಸಾವಿರಾರು ಕಡೆ ತಮ್ಮ ಪ್ರವಚನಗಳನ್ನು ಮಾಡಿರ್ತಾರೆ. ಎಷ್ಟೊಂದು ವಿದ್ಯಾರ್ಥಿಗಳಿಗೆ ತಮ್ಮ ಪ್ರವಚನದ ಮೂಲಕ ಅವರನ್ನು ಪ್ರಭಾವಿತರನ್ನಾಗಿ ಮಾಡಿರ್ತಾರೆ. ಇವರ ಒಂದು ಪ್ರವಚನ ನಿಜವಾಗಲೂ ಜೀವನದ ಒಂದು ಪರಿವರ್ತನೆಯ ಸಾಧನೆಗೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂಥ ಮಹಾನ್ ಗುರುಗಳು ಈ ಒಂದು ಪ್ರವಚನವನ್ನು ಈ ಗುರುಪೂರ್ಣಿಮೆಯ ಕಾರ್ಯಕ್ರಮದಲ್ಲಿ ನಮ್ಮ ಶಾಖೆಯಲ್ಲಿ ನೀಡಿದ್ದು ನಿಜವಾಗಲೂ ತುಂಬ ನಮ್ಮೆಲ್ಲರಿಗೂ ಸಂತೋಷ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನೆಲಮಂಗಲ ತಾಲೂಕಿನ ಹಲವಾರು ವಿಪ್ರ ಸಮುದಾಯದ ಸಂಘಟನೆಗಳು, ಸಂಘ ಸಂಸ್ಥೆಗಳು, ತಾಲೂಕು ಬ್ರಾಹ್ಮಣ ಸಭಾ, ವಿಪ್ರ ಸೇವಾ ಸಹಕಾರ ಸಭಾ, ಹಾಗೆಯೇ ಇನ್ನೂ ಹಲವಾರು ವಿಪ್ರ ಬಳಗಗಳು, ವಿಪ್ರ ಸಮೂಹ ಇಲ್ಲಿ ಸೇರಿ ಅದರ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಜನ ತನು ಮನ ಧನ ಸಹಾಯವನ್ನು ಮಾಡಿರ್ತಾರೆ. ತಮ್ಮ ಸ್ವಹಿತ ಮೀರಿದ ಸೇವೆಯನ್ನು ಕೂಡ ಮಾಡಿರ್ತಾರೆ. ಗುರುಗಳ ಆಜ್ಞಾನುಸಾರ, ಗುರುಗಳ ಪ್ರೇರಣಾನುಸಾರವಾಗಿ ತಮ್ಮ ಸೇವೆಗಳನ್ನು ಇಲ್ಲಿ ಮಾಡಿರ್ತಾರೆ. ಯಾಕೆಂತಂದರೆ ಈ ಒಂದು ಕಾರ್ಯಕ್ರಮ ಯಶಸ್ಸಿನ ಹಿಂದೆ ಹಲವಾರು ಜನಗಳ ಪರಿಶ್ರಮ ಇರುತ್ತೆ. ಹಾಗೆ ಗುರುಗಳ ಒಂದು ಪ್ರೇರೇಪಣೆ ಕೂಡ ಅಷ್ಟೇ ಮುಖ್ಯ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಬಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಬಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ನಮ್ಮ ಗುರುಗಳಾದಂಥ ಕರ್ನಾಟಕದ ಸುಪ್ರಸಿದ್ಧ ಗಾಯಕರಾದಂಥ ಶ್ರೀ ಶಶಿಧರ್ ಕೋಟೆಯವರ ಹಾಡಿದ ಹಾಡನ್ನು ಹಾಕಿದ್ದೆ. ಅದು ಹೇಗಿದೆ ಅಂತ ನೀವು ಕೇಳಿದ್ರಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಹಾಗೆ ಗುರುವಿಗೆ ಶಿರಬಾಗಿ ನಮಿಸಿ ನಾವು ಅವರಿಗೆ ಎಷ್ಟು ಶರಣಾಗತಿ ಆಗ್ತೀವೋ ಅಷ್ಟರ ಮಟ್ಟಿಗೆ ನಮಗೆ ಗುರುಗಳು ವಿದ್ಯೆಯನ್ನು ಕಲಿಸ್ತಾರೆ. ಆ ವಿದ್ಯೆಯಲ್ಲಿ ನಾವು ಪಾರಂಗತರಾಗ್ತೀವಿ ಅನ್ನೋದು ನಿಜವಾಗ್ಲೂ ಸತ್ಯವಾದ ಮಾತು. ಹಿಂದೆ ಹೇಳ್ತಾಯಿದ್ರು, ಹರಿ ಮುನಿದರೆ ಹರ ಕಾಯುವನು, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ದನ ಕಾಯುವನು ಅಂತ ಹೇಳ್ತಾರೆ. ಯಾಕೆ ಅಂದರೆ ಹರಿ ನಮ್ಮನ್ನು ಕೈ ಹಿಡಿದಿಲ್ಲ ಅಂದರೆ ಹರನಾದರೂ ಹಿಡಿತಾನೆ, ಹರ ಕೈ ಬಿಟ್ಟರು ಗುರುವಾದರೂ ಕೈ ಹಿಡಿತಾರೆ. ಆದರೆ ಗುರುವು ಕೈ ಬಿಟ್ಟರೆ ಆ ಮನುಷ್ಯಂಗೆ ಯಾವುದೇ ರೀತಿಯ ವಿದ್ಯೆ, ಬುದ್ಧಿ, ಸನ್ಮಾರ್ಗಗಳು ತೋರಕ್ಕಾಗದೆ ಅವನು ದನ ಕಾಯುವನು ಅಂದರೆ ಅಂದರೆ ಅಪ್ರಯೋಜಕನಾಗ್ತಾನೆ. ಅವನಿಗೆ ಯಾವುದೇ ರೀತಿ ಸಂಸ್ಕಾರ, ಸಂಸ್ಕೃತಿ, ಯಾವುದೇ ರೀತಿಯ ವಿದ್ಯಾ ಬುದ್ಧಿ ಅವನಿಗೆ ಸಿಗೋದಿಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ನಿಜಕ್ಕೂ ಅಕ್ಷರ ಸಹಿತ ನಿಜವಾದ ಮಾತು ಅಂತ ಹೇಳ್ತಾ ಇದ್ದೀನಿ. ಹೀಗೆ ಈ ನಮ್ಮ ಗುರುಗಳ ಬಗ್ಗೆ ಅಪಾರವಾಗಿ ಏನು ಯಾವ್ಯಾವುದ ರೀತಿಯಲ್ಲಿ ಹೇಗೆ ಹೇಗೆ ವಿಷಯಗಳನ್ನು ಹೇಳ್ತಾ ಹೋದ್ರೂ ಈ ಗುರುಗಳ ಮಹಿಮೆ ಅಪಾರ. ಈ ಗುರುವಿನ ಒಂದು ಅನುಗ್ರಹ ಆಶೀರ್ವಾದ ಇದ್ದರೆ ಎಂಥವರು ಕೂಡ ಏನು ಹೇಳ್ತಾರೆ, ಈ ಒಣಗಿದ ಒನಕೆ ಕೂಡ ಚಿಗುರುತ್ತಂತೆ. ಹೀಗೆ ಗುರುಗಳ ಒಂದು ಆಶೀರ್ವಾದ ಇದ್ದರೆ, ಅವರ ಒಂದು ಕೈ ಕೆಳಗಡೆ ನಾವು ವಿದ್ಯೆಗಳನ್ನು ಕಲಿತ್ರೆ ಆ ಒಂದು ಒನಕೆ ಚಿಗುರದಷ್ಟೇ ನಾವು ಜೀವನದಲ್ಲಿ ಮೇಲೆ ಇರ್ತೀವಿ, ಉತ್ತಮವಾದ ಭವಿಷ್ಯ ಕಾಣ್ತೀವಿ ಅನ್ನೋದು ನಿಜವಾದ ಮಾತು.
ಯೋಗೇಶ್ವರ ಯಾಜ್ಞವಲ್ಕ್ಯರು ಅವರಿಗೆ ಮೈತ್ರೇಯ ಮಹಿಳಾ ಮಂಡಳಿಯವರಿಂದ ಭಜನೆ ಕಾರ್ಯಕ್ರಮ, ಅದಾದ್ಮೇಲೆ ಲಕ್ಷಾಂತರ ಲಕ್ಷ್ಮೀ ನಟರಾಜ್ ಅವರಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳು ಎಲ್ಲರಿಗೂ ನಾವು ನಮ್ಮ ಸಂಘದ ವತಿಯಿಂದ ಪುರಸ್ಕಾರವನ್ನ ಮಾಡಿದ್ದೇವೆ. ಈ ಕಾರ್ಯಕ್ರಮ.
ಈ ಕಾರ್ಯಕ್ರಮದಲ್ಲಿ ಹತ್ತನೇ ತರಗತಿ ಅಂದರೆ ಎಸ್ ಎಸ್ ಎಲ್ ಸಿಯಲ್ಲಿ, ಪಿ ಯು ಸಿಯಲ್ಲಿ, ಡಿಗ್ರಿಯಲ್ಲಿ ಅಥವಾ ಬೇರೆ ಯಾವುದೇ ಸ್ನಾತಕೋತ್ತರ ಪದವಿಗಳಲ್ಲಿ ಯಾರು ಅತಿ ಹೆಚ್ಚಿನ ಅಂಕಗಳನ್ನು ಪಡೆದಿರ್ತಾರೆ ಆ ಒಂದು ನಮ್ಮ ಸಮುದಾಯದ ಮಕ್ಕಳಿಗೆ ವಿಶೇಷವಾಗಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಅವರನ್ನ ಉತ್ತೇಜನ ಕೊಟ್ಟು ಗೌರವಿಸಲಾಗುತ್ತೆ. ಹಾಗೆಯೇ ಇಂದಿನ ಈ ಪ್ರವಚನ ಕಾರ್ಯಕ್ರಮವನ್ನು ಅತ್ಯದ್ಭುತವಾಗಿ ಯಶಸ್ವಿಯಾಗಿ ನಮಗೆಲ್ಲ ಪ್ರವಚನ ನೀಡಿದಂಥ ಶ್ರೀ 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 ಪ್ರೊಫೆಸರ್ ಶ್ರೀ ಮುರಳೀಧರ ಶರ್ಮಾ ಅವರಿಗೆ ನಮ್ಮ ಶಾಖೆಯ ಅಧ್ಯಕ್ಷರಾದಂಥವರು, ಹಾಗೆ ಕಾರ್ಯದರ್ಶಿಗಳ ಕಾರ್ಯದರ್ಶಿಗಳಾದಂಥವರು, ಉಪಾಧ್ಯಕ್ಷರು, ಹಾಗೆ ಸಮಿತಿಯ ಸದಸ್ಯರು, ಮೈತ್ರೇಯಿ ಮಹಿಳಾ ಮಂಡಳಿಯರು, ಇವು ಕಾಣ್ವ ಸೇವಾ ಯುವ ಸಮಿತಿಯವರು ಎಲ್ಲರೂ ಸೇರಿ ಗುರುಗಳಿಗೆ ಗೌರವ ಸಮರ್ಪಣೆಯನ್ನು, ಸನ್ಮಾನವನ್ನು ಕೂಡ ಮಾಡಲಾಗುತ್ತೆ. ಇದಾದ ನಂತರ ಗುರುಗಳಿಗೆ ಶ್ರೀ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಮಹರ್ಷಿಗಳಿಗೆ ಒಂದು ಷೋಡಶೋಪಚಾರ ಪೂಜಾ ನಂತರ ಮಹಾಮಂಗಳಾರತಿ, ಅದಾದ ನಂತರ ತೀರ್ಥಪ್ರಸಾದ ಎಲ್ಲವೂ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ಮಾಡಲಾಗಿತ್ತು. ಪ್ರವಚನಕಾರರಂಥ ಮಹಾಗುರುಗಳ ಆಶೀರ್ವಾದವನ್ನು ಭಕ್ತ ಮಂಡಳಿ ಆಶೀರ್ವಾದವನ್ನು ಆಶೀರ್ವಚನವನ್ನು ಕೂಡ ಗಳಿಸ್ತಾರೆ. ಗುರುಗಳು ಸಂತೋಷದಿಂದ ತಮ್ಮ ತುಂಬು ಹೃದಯದಿಂದ ಎಲ್ಲರಿಗೂ ಆಶೀರ್ವಾದವನ್ನು ನೀಡ್ತಾರೆ. ಗುರುಗಳ ಜೊತೆ ಒಂದು ಸಮೂಹ ಚಿತ್ರ ತಗೊಂಡು ಅದಾದ ನಂತರ ಪ್ರಸಾದ ವಿನಿಯೋಗ ಪ್ರಾರಂಭ ಆಗುತ್ತೆ. ಈ ಒಂದು ಕಾರ್ಯಕ್ರಮ ಬಹಳ ಅತ್ಯದ್ಭುತವಾಗಿ ಯಶಸ್ವಿಯಾಗಿ ನಡೆಯೋದಕ್ಕೆ ಎಲ್ಲರ ಒಂದು ಸಹಕಾರ ಇದು ಕಾರಣ. ಯಾಕೆಂದರೆ ಗುರುಗಳ ಒಂದು ಆಜ್ಞೆ ಇರೋದ್ರಿಂದ ಎಲ್ಲರೂ ಟೊಂಕ ಕಟ್ಟಿ ನಿಲ್ತಾರೆ ಅಂತಾರಲ್ಲ, ಹಾಗೆ ಟೊಂಕ ಕಟ್ಟಿ ನಿಂತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿರ್ತಾರೆ. ಈ ಒಂದು ಅರಿಶಿನಕುಂಟೆಯಲ್ಲಿ ಮಾಡುವಂಥ ಈ ಒಂದು ಕಾರ್ಯಕ್ರಮಕ್ಕೆ ಅಪಾರ ಸಂಖ್ಯೆಯಲ್ಲಿ ಪ್ರತಿ ವರ್ಷ ನೋಡ್ತಾ ನೋಡ್ತಾ ಹೆಚ್ಚಿನ ಜನಸಂಖ್ಯೆ ಸೇರ್ತಾ ಇದ್ದಾರೆ. ಈ ಒಂದು ಗುರುಗಳ ಪ್ರೇರಣಾನುಸಾರವಾಗಿ ಹಾಗೆ ಈ ಒಂದು ಸಮುದಾಯ ಭವನವನ್ನು ಈ ಥರ ಕಾರ್ಯಕ್ರಮಗಳಿಗೆ ಉಚಿತವಾಗಿ ನೀಡಿ ಈ ಒಂದು ಗುರುಗಳ ಒಂದು ಹಾಗೆ ಭಗವಂತನ ಸೇವೆಯನ್ನು ಮಾಡ್ತಾ ಬಂದಿರುವಂಥ ಕುಟುಂಬದವರಿಗೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ನಿಂತು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿರ್ತಾರೆ. ಈ ಕಾರ್ಯಕ್ರಮನ ಸಾವಿರಾರು ಜನ, ನೂರಾರು ಜನ ಸಾಕ್ಷೀಕರಿಸಿರ್ತಾರೆ. ಎಲ್ಲರಿಗೂ ಭಗವಂತನ ಕೃಪೆ ಇರಲಿ, ಗುರುಗಳ ಆಶೀರ್ವಾದ ಇರಲಿ ಎಲ್ರಿಗೂ ಅಂತ ಹೇಳ್ತಾ ಇರ್ತೀನಿ. ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ರಾಮರಾವ್ ಸೆವೆನ್ ಜೀರೋ ಒನ್ ನೈನಲ್ಲಿ ನೋಡ್ತಾ ಇರಿ. ಬಹುಮುಖ್ಯವಾಗಿ ನಾನು ಕೇಳ್ಕೊಳ್ಳೋದಿಲ್ಲ ಅಂತಂದರೆ ನನ್ನ ಚಾನಲನ್ನು ನೀವು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೆಲವರು ವಾಟ್ಸಪ್ಪಲ್ಲಿ ವೈಯಕ್ತಿಕವಾಗಿ ಕೊಡ್ತಾ ಇದ್ದೀರಾ, ಅದು ಸಂತೋಷ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಯೂಟ್ಯೂಬಲ್ಲಿ ನನ್ನ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ, ಏನೇ ಇದ್ರೂ ಕಮೆಂಟ್ ಮಾಡಿ. ನನ್ನ ವಿಡಿಯೋಗಳು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ, ಅಥವಾ ಏನು ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋಗಿದೆ ಇಂಪ್ರೂವ್ಮೆಂಟ್ ಮಾಡೋದ್ರ ಬಗ್ಗೆ ಅದು ಹೇಳಿ, ಏನಾದರೂ ಮಾಡಿ. ನಾನು ನನ್ನ ಕೈಲಾದ ಪ್ರಯತ್ನಗಳನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಬೇರೆ ಬೇರೆ ರೀತಿ ವಿಶೇಷವಾಗಿ ವಿಭಿನ್ನವಾಗಿ ಏನಾದರೂ ಮಾಡಬೇಕು ಅನ್ನೋ ರೀತಿ ನಾನು ಮಾಡ್ತಾಯಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಇನ್ನೂ ಮುಂದುವರಿಯುತ್ತೆ, ನೋಡ್ತಾ ಇರಿ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಪರಮಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ.
ಪರಮಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ.
ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ.
ಒಲಿದರೆ ಪಾವನನವನಂತೆ, ಸಂಸಾರದ ಭಯವಗಿಲ್ಲಂತೆ.
ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ.
ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ.
ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ.
ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ.